ಟೈಗರ್ ಫ್ರೆಂಡ್ಸ್ ಉಡುಪಿ ಇದರ ವತಿಯಿಂದ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ 4ನೇ ವರ್ಷದ ಆಹ್ವಾನಿತ ತಂಡಗಳ ಸಾಂಪ್ರದಾಯಿಕ ಹುಲಿವೇಷ ಕುಣಿತ ಸ್ಪರ್ಧೆ ಮತ್ತು ಪ್ರದರ್ಶನ "ಅಬ್ಬರದ ಉಡುಪಿ ಪಿಲಿನಲಿಕೆ" ಇದೇ ಸೆ.14ರಂದು ಸಂಜೆ 4:30ಕ್ಕೆ ಕುಂಜಿಬೆಟ್ಟು ಮೀನು ಮಾರುಕಟ್ಟೆ ಬಳಿ ವೇದಿಕೆಯಲ್ಲಿ ನಡೆಯಲಿದೆ ಎಂದು ಅಧ್ಯಕ್ಷ ಶಶಿರಾಜ್ ಕುಂದರ್ ತಿಳಿಸಿದರು. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಪ್ರಥಮ ಸ್ಥಾನ ಪಡೆಯುವ ತಂಡಕ್ಕೆ 1,00,001 ರೂಪಾಯಿ ನಗದು ಬಹುಮಾನ ಮತ್ತು ಶಾಶ್ವತ ಫಲಕ, ದ್ವಿತೀಯ ಸ್ಥಾನ ಪಡೆಯುವ ತಂಡಕ್ಕೆ 50,001 ರೂಪಾಯಿ ನಗದು ಬಹುಮಾನ ಮತ್ತು ಶಾಶ್ವತ ಫಲಕ ನೀಡಲಾಗುವುದು. ಅಲ್ಲದೆ ಭಾಗವಹಿಸುವ ಪ್ರತಿ ತಂಡಗಳಿಗೆ ಗೌರವಧನ ನೀಡಲಾಗುವುದು ಎಂದು ತಿಳಿಸಿದರು. ಅಂದು ಬೆಳಿಗ್ಗೆ 9:30ಕ್ಕೆ ಮುದ್ದು ಕೃಷ್ಣ ಸ್ಪರ್ಧೆ ನಡೆಯಲಿದೆ. 1ರಿಂದ 3 ವರ್ಷದೊಳಗಿನ ಮಕ್ಕಳು ಹಾಗೂ 3 ವರ್ಷದಿಂದ 6 ವರ್ಷದೊಳಗಿನ ಮಕ್ಕಳ ವಿಭಾಗದಲ್ಲಿ ಸ್ಪರ್ಧೆ ನಡೆಯಲಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಗೌರವಾಧ್ಯಕ್ಷರಾದ ಕೆ ಹರೀಶ್ ಪೂಜಾರಿ, ಹರೀಶ್ ಕುಮಾರ್, ಭೋಜಾ ಶೇರಿಗಾರ್ ಇದ್ದರು.
ಇದು ಇಂದಿಗೆ 4ನೇ ವರ್ಷದ ಪಾದಾರ್ಪಣೆ ಮಾಡ್ತಿದೆ. ಪರಮ ಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಪುತ್ತಿಗೆ ಮಠ ಇವರ ದಿವ್ಯ ಆಶೀರ್ವಾದದೊಂದಿಗೆ ನಾವು ಇದೇ ತಿಂಗಳು ದಿನಾಂಕ 14/9/2025 ಭಾನುವಾರ ಸಂಜೆ 4:30ಕ್ಕೆ ಕುಂಜಿಬೆಟ್ಟು ಮೀನು ಮಾರ್ಕೆಟ್ ಬಳಿ ಭವ್ಯ ವೇದಿಕೆಯಲ್ಲಿ ಅಬ್ಬರದ ಉಡುಪಿ ಪಿಲಿ ನಲಿಕೆಯನ್ನ ಮಾಡಲಿದ್ದೇವೆ. ಹಾಗೆಯೇ ದಿನಾಂಕ 13/9/2025 ಶನಿವಾರ ಸಣ್ಣ ಮಕ್ಕಳಿಗಾಗಿ ಕೃಷ್ಣ ಸ್ಪರ್ಧೆಯನ್ನು ಸಹ ಇಟ್ಟುಕೊಂಡಿದ್ದೇವೆ. ಅಂದಿನ ಪಿಲಿನಲಿಕೆಯ ಪರವಾಗಿ ಆಶೀರ್ವಚನ ನೀಡಲಿದ್ದಾರೆ ಶ್ರೀ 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 ವಿದ್ಯಾವರ್ಧನ ತೀರ್ಥ ಸ್ವಾಮೀಜಿ, ಶಿರೂರು ಮಠ, ಉಡುಪಿ. ಹಾಗೆ ಶ್ರೀ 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 ಈಶಾ ವಿಠಲದಾಸ ಸ್ವಾಮೀಜಿ, ಸಾಂದೀಪನಿ ಸಾಧನಾಶ್ರಮ ಶ್ರೀ ಕ್ಷೇತ್ರ ಕೇಮಾರು. ಹಾಗೆಯೇ ಉಡುಪಿಯ ಹಾಜಿ ಮಹಮ್ಮದ್ ಹನೀಫ್ ಮದನಿ, ಖತೀಬರು, ಬದ್ರಿಯಾ ಜುಮಾ ಮಸೀದ್, ಸಂತೋಷ ನಗರ, ಕರಂಬಳ್ಳಿ. ಹಾಗೆಯೇ ಫಾ ಲಿಯೋ ಪ್ರವೀಣ್ ಡಿಸೋಜ, ನಿರ್ದೇಶಕರು, ಸರ್ವ ಕ್ರೈಸ್ತ ಐಕ್ಯತಾ ಆಯೋಗ ಉಡುಪಿ ಧರ್ಮ ಪ್ರಾಂತ್ಯ, ಸಹಾಯಕ ಧರ್ಮಗುರುಗಳು, ಶೋಕಮಾತಾ ಚರ್ಚ್ ಉಡುಪಿ. ಹಾಗೆಯೇ ಉದ್ಘಾಟಕರಾಗಿ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಸಚಿವರು ಹಾಗೂ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ.